ಭೀಕರ ಕಾಲ್ತುಳಿತ ಸಂಭವಿಸಿದ್ದು ಹೇಗೆ, ಕಾರಣ ಏನು ಅನ್ನೋದೇ ಎಲ್ರಿಗೂ ಕಾಡ್ತಾ ಇರುವಂಥ ಪ್ರಶ್ನೆ. ನಾನಾ ರೀತಿಯಾದಂಥ ಉತ್ತರಗಳನ್ನು ಕೊಡ್ತಾ ಇದ್ದಾರೆ, ಒಬ್ರೊಬ್ರು ಒಂದೊಂದನ್ನು ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಕೆಲವೊಂದಷ್ಟು ಪಾಯಿಂಟ್ಸ್ ನಾವಿಲ್ಲಿ ಗಮನಿಸಬೇಕಾಗತ್ತೆ. ವಿಜಯರ ಎಡವಟ್ಟಿನಿಂದ ಅಮಾಯಕರ ಬಲಿ ಆಯ್ತಾ ಅನ್ನೋದೇ ಈಗ ಎಲ್ರಿಗೂ ಇರುವಂಥ ಪ್ರಶ್ನೆ. 6 ಗಂಟೆ ತಡವಾಗಿ ಕಾರ್ಯಕ್ರಮಕ್ಕೆ ಬಂದ್ರಂತೆ ವಿಜಯ್. ಬೆಳಗ್ಗೆ ಈ ಸಮಯಕ್ಕೆ ಬರ್ತೀನಿ ಅಂತ ಹೇಳಿದ್ದು ಒಂದು ಸಮಯ, ಬಟ್ ಆ ಮನುಷ್ಯ ಬಂದಿದ್ದು 6 ಗಂಟೆಯ ನಂತರ. ಅಷ್ಟೊತ್ತು ನೀರು ಊಟ ಏನೂ ಇಲ್ದೇನೆ ಈಗ ಬರ್ತಾರೆ ಆಮೇಲೆ ಬರ್ತಾರೆ, ಈಗ ಬರ್ತಾರೆ ಆಮೇಲೆ ಬರ್ತಾರೆ ಅಂತ ಕಾದು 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 ಜನ ನಿತ್ರಾಣರಾಗಿದ್ರಂತೆ. ಚಿಕ್ಕ ಏರಿಯಾ, ಚಿಕ್ಕ ಪ್ರದೇಶದಲ್ಲಿ ರ್ಯಾಲಿಯನ್ನು ಆಯೋಜಿಸಿದ್ದ ಆಯೋಜಕರು 30,000 ಜನ ಬರುವ ಬಗ್ಗೆ ನಿರೀಕ್ಷೆ ಇತ್ತಂತೆ. ಆದರೆ ರ್ಯಾಲಿಯಲ್ಲಿ ಬರೋಬ್ಬರಿ 60,000 ಜನ ಭಾಗಿಯಾಗಿರೋದು, 1 to double. So ರ್ಯಾಲಿಯಲ್ಲಿ ಜನಜಂಗುಳಿ ಬಗ್ಗೆ ಅಸಮರ್ಪಕ ನಿರ್ವಹಣೆ. ಸೊ ಹೋಗ್ಲಿ, ಜಾಸ್ತಿ ಜನ ಸೇರಿದ್ರಲ್ಲ, ಅಲ್ಲೆಲ್ಲ ನಿಂತ್ಕೊಂಡು ಯಾರೋ ಮೇಂಟೈನ್ ಮಾಡ್ತಾ ಇದ್ದಾರ, ಅದು ಇಲ್ಲ. ರ್ಯಾಲಿಯಲ್ಲಿ ನೀರಿನ ಬಾಟಲಿಗಳಿಗಾಗಿ ಜನ ಮುಗಿಬಿದ್ದು ಬಿಡ್ತಾರಂತೆ. ಬಾಯಾರಿಕೆ ಆಗ್ತಾಯಿದೆ, ದಾಹ ಆಗ್ತಾಯಿದೆ, 6 ತಾಸು ನಿಂತಲ್ಲೇ ನಿಂತಿದ್ದಾರೆ, ಈಗ ಬರ್ತಾರೆ ಆಗ ಬರ್ತಾರೆ ಅಂತ. ಆಗ ಅವ್ರಿಗೆ ನೀರು ಬೇಕು ಅನಿಸಿದೆ. ಆಗ ನೋಡಿ ಶುರುವಾಯ್ತಂತೆ ನೂಕು ನುಗ್ಗಲು. ಕಿಕ್ಕಿರಿದ ಸ್ಥಳದಲ್ಲಿ ಆಂಬುಲೆನ್ಸ್ ಸಂಚಾರಕ್ಕೆ ಅಡ್ಡಿ ಆಗಿದೆ. ಆಂಬುಲೆನ್ಸ್ ಮೂವ್ಮೆಂಟೇ ಮಾಡೋದಕ್ಕಾಗ್ತಿರ್ಲಿಲ್ಲ. ನೋಡಿ ಅಲ್ಲಿ ಎಷ್ಟು ಕಷ್ಟಪಡಲಾಗ್ತಾ ಇದೆ ಅಂತ. ಆಂಬುಲೆನ್ಸ್ಗಳು ಅತಿ ವೇಗದಲ್ಲಿ ತೆರಳಬೇಕಾಗತ್ತೆ ಎಮರ್ಜೆನ್ಸಿ ಇದ್ದಾಗ. ಬಟ್ ಇಲ್ಲಿ ಜನ ಆಚೆ ಈಚೆ ಹೋದರೆ ಯಾರು ಮೈ ಮೇಲೆ ಬಿದ್ದು ಸಾಯ್ತಾ ಇದ್ದಾರೆ. ನಿಂತಲ್ಲಿಂದ ಆಚೆ ಈಚೆ ಅಲ್ಲಾಡೋದಕ್ಕಾಗ್ತಾ ಇಲ್ಲ. ಆಂಬುಲೆನ್ಸ್ಗಳು ಇನ್ ಟೈಮಿಗೆ ಹಾಸ್ಪಿಟಲ್ಗೆ ಹೋಗದೆ ಇರೋದ್ರಿಂದಲೇ ಎಷ್ಟೋ ಸಾವುಗಳು ಸಂಭವಿಸಿದೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಸೊ ಕಂಪ್ಲೀಟಾಗಿ ನೋಡೋದಾದರೆ ಆಯೋಜಕರ ಫೇಲ್ಯೂರ್ ಇದು. ಈ ಥರದೊಂದು ಕೆಟ್ಟ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಿದೆಯಲ್ಲ, ಇದೇ ಇಷ್ಟೊಂದು ದುರಂತಕ್ಕೆ ಕಾರಣ. ರ್ಯಾಲಿ ವೇಳೆ ವಿಜಯ್ ವಾಹನದತ್ತ ಏಕಾಏಕಿಯಾಗಿ ನುಗ್ಗಿಬಿಡ್ತಾರೆ ಜನ. ಈ ವೇಳೆ ಒಬ್ಬರ ಮೇಲೊಬ್ಬರು ಬಿದ್ದು ಕಾಲ್ತುಳಿತ ಸಂಭವಿಸಿ ದುರಂತ ಸಂಭವಿಸಿದೆ. ಜನಸಂದಣಿ ಹೆಚ್ಚಾಗಿ ಉಸಿರುಗಟ್ಟಿದ ವಾತಾವರಣ ನಿರ್ಮಾಣ ಆಗಿದೆ. ಉಸಿರುಗಟ್ಟಿದ ವಾತಾವರಣ ನಿರ್ಮಾಣವಾಗಿ ಪ್ರಜ್ಞೆ ತಪ್ಪಿದ ಹಲವರು ಪ್ರಜ್ಞೆ ತಪ್ಪಿದ್ರಿಂದ ಅಪಾರ ಸಾವು ನೋವು ಸಂಭವಿಸಿದೆ. ಒಮ್ಮೆಲೆ ಎಲ್ಲರೂ ವಿಜಯ್ ನಿಂತಿದ್ರಲ್ಲ, ಹತ್ತಿ ನಿಂತಿದ್ರಲ್ಲ, ಆ ವೆಹಿಕಲ್ಸ್ಗಳ ನುಗ್ಗೋಕೆ ಶುರು ಮಾಡಿದ್ದಾರೆ. ಆಗ ಪೊಲೀಸರು ಕೂಡ ತಳ್ಳೋದಕ್ಕೆ ನೂಕಕ್ಕೆ ಶುರು ಮಾಡಿದ್ದಾರೆ. ಆಗ ನೋಡಿ ಸಮಸ್ಯೆ ಆಗಿರೋದು. ಕೆಲವರಿಗೆ ಉಸಿರಾಡೋಕ್ಕೂ ಕೂಡ ಆಗಿಲ್ಲ. ಆಗಲೇ ಈ ಒಂದು ಅವಘಡ ಸಂಭವಿಸಿದೆ.
Karur ಕಾಲ್ತುಳಿತಕ್ಕೆ ಬಯಲಾಯಿತು ಅಸಲಿ ಕಾರಣ. ವಿಜಯ್ ರ್ಯಾಲಿ ವೇಳೆ ಏಕಾಏಕಿಯಾಗಿ ಫ್ಲಡ್ ಲೈಟ್ ಆಫ್ ಆಗಿ ಜನರೇಟರ್ ಆಫ್ ಆಗಿದೆ, ಲೈಟ್ ಕೂಡ ಆಫ್ ಆಗಿತ್ತು. ಕತ್ತಲಲ್ಲಿ 9 ವರ್ಷದ ಮಗಳು ನಾಪತ್ತೆಯಾಗಿದ್ದಾಳೆ ಅಂತ ಮಹಿಳೆ ಕೂಗಿದ್ದಾರೆ. ಈ ವೇಳೆ ಆತಂಕಗೊಂಡ ಜನ ಏಕಾಏಕಿಯಾಗಿ ನುಗ್ಗಿ ಕಾಲ್ತುಳಿತ ಸಂಭವಿಸಿದೆ. ನೂಕು ನುಗ್ಗಲು ಉಂಟಾಗಿದೆ. ಒಬ್ಬರ ಮೇಲೊಬ್ಬರು ನುಗ್ಗಿ ಮಾರಣ ಹೋಮ ಸಂಭವಿಸಿದೆ. ತಮ್ಮ ಮಗುವನ್ನು ಕಳ್ಕೊಂಡ್ರಂತೆ ಮಗಳು. ಆಗ ನನ್ನ ಮಗಳು ಕಾಣ್ತಾ ಇಲ್ಲ ಅಂತ ಕೂಗಕ್ಕೆ ಶುರು ಮಾಡಿದ್ದಾರೆ. ಅಲ್ಲಿದ್ದವ್ರು ಯಾರೋ ಬಂದು ಹೇಳ್ತಾರೆ ಮೈಕಲ್ ಅನೌನ್ಸ್ ಮಾಡಿ ಅಂತ. ಆಗ ಶುರು ಆಯ್ತಂತೆ ನೋಡಿ ಈ ನೂಕು ನುಗ್ಗಲು.
மாஜி மந்திரியை பத்தி உச்சி மேல தூக்கி வச்சு மெச்சினதெல்லாம் 9 வயசுல ஒரு பொண்ணு காணுமா? தம்பிகளா கொஞ்சம் தேடி கண்டுபிடிச்சு கொடுத்துருங்க. Police sir, please sir, please help sir, please. Thank you thank you, see you all, thank you. Ashmika 9 வயசுல ஒரு பொண்ணு காணுமா? தம்பிகளா கொஞ்சம் தேடி கண்டுபிடிச்சு கொடுத்துருங்க. Police sir, please sir, please help sir, please. Thank you thank you, see you all, thank you. Ashmika 9 வயசுல ஒரு பொண்ணு காணுமா? தம்பிகளா கொஞ்சம் தேடி கண்டுபிடிச்சு கொடுத்துருங்க. Police sir, please sir, please help sir, please. Thank you thank you, see you all, thank you.